ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಂದನ್ ರೂಮಲ್ಲಿ ಕೂತ್ಕೊಂಡು ಸ್ವೀಟ್ ಬಾಕ್ಸಿಂದ ಸ್ವೀಟ್ ತೆಗೆದು ತಿಂತಿರ್ತಾರೆ. ಆಗ ಗಿರಿಜಾ ಬಂದು ರೀ ಅಂತ ಕೂತ್ಕೊಂಡು, ಇದು ವಲ್ಲಭ ಕಾಲೇಜ್ ಎಲೆಕ್ಷನಲ್ಲಿ ಗೆದ್ದ ಅಂತ ತಂದಿದ್ದ ಸ್ವೀಟ್ ಅಲ್ವಾ ಅಂತಾರೆ. ಹ್ಞೂ ಗೊತ್ತು ಅಂತಾರೆ ನಂದನ್. ಮತ್ತೆ ನೀವು ಅದನ್ನು ತಿಂತಿದ್ದೀರಾ ಅಲ್ಲ ರೀ, ಈಗಷ್ಟೇ ವಲ್ಲಭನ ಬಾಯಿಗೆ ಬಂದಾಗ ಬೈದು ಈಗ ನೋಡಿದರೆ ಸ್ವೀಟ್ ತಿಂತ ಕೂತಿದ್ದೀರಾ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತಾರೆ ಗಿರಿಜಾ. ವಲ್ಲಭ ತಪ್ಪು ಮಾಡಿದಾಗ ಹಿಗ್ಗಾಮುಗ್ಗ ಬೈದಿದ್ದೀನಿ, ಮೊನ್ನೆ ತಾನೇ ಮನೆಯಿಂದ ಆಚೆ ಕಳಿಸಿದ್ದೀನಿ, ಈಗ ಅವನು ಗೆದ್ದು ಬಂದ ತಕ್ಷಣ ಅವನಿಗೆ ನಾನು ಬೇಷ್ ಅಂದ್ಬಿಟ್ರೆ ನನ್ನ ಬಗ್ಗೆ ಅವನೇನು ತಿಳ್ಕೊಳ್ಳಲ್ಲ ಹೇಳು, ಎಲ್ಲರ ಮುಂದೆ ಸಂತೋಷ ಆದರೂ ಸುಮ್ಮನೆ ಇದ್ದೆ, ಇಲ್ಲಿ ಬಂದು ಸಂಭ್ರಮ ಆಚರಿಸ್ತಾ ಇದ್ದೀನಿ ಅಂತಾರೆ ನಂದನ್. ಆದರೂ ವಲ್ಲಭನ ಅಲ್ಲೇ ಹೊಗಳಿದ್ದಿದ್ರೆ ಏನಾಗ್ತಿತ್ತು, ಅದು ಅವನು ಖುಷಿ ಪಟ್ಟಿರೋನಲ್ವಾ ಅಂತಾರೆ ಗಿರಿಜಾ. ಗಿರಿಜಾ, ಮಕ್ಕಳ ತಪ್ಪನ್ನು ಎದುರೇ ಎದುರೇ ಹೇಳಿ ತಿದ್ದಬೇಕು, ಆದರೆ ಮಕ್ಕಳ ಗೆಲುವನ್ನು ಗುಟ್ಟಾಗಿ ಸಂಭ್ರಮಿಸಬೇಕು. ಬಾ ಸ್ವೀಟ್ ಚೆನ್ನಾಗಿದೆ ತಿನ್ನು ಅಂತಾರೆ ನಂದನ್. ಮನಸ್ಸಲ್ಲಿ ಅವನ ಬಗ್ಗೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರಾ, ಆದರೆ ಅವನು ಎದುರುಗಡೆ ನೋಡಿದ್ರೆ ಗುರ್ರ ಅಂತೀರಾ ಅಂತಾರೆ ಗಿರಿಜಾ. ವಲ್ಲಭ ನನ್ನ ಎದುರುಗಡೆ ಬಂದು ಅಪ್ಪ ನಾನು ಎಲೆಕ್ಷನಲ್ಲಿ ಗೆದ್ದಿದ್ದೀನಿ ಸ್ವೀಟ್ ತಗೊಳ್ಳಿ ಅಂದಾಗ ಎಷ್ಟು ಹೆಮ್ಮೆ ಆಯಿತು ಗೊತ್ತಾ ನನಗೆ, ಅವನ ಗೆಲುವಿಗೆ ನಾನು ಹಾತೊರಿತಾ ಇರ್ತೀನಿ ಗಿರಿಜಾ. ಅವನು ಎಲ್ಲದರಲ್ಲೂ ಗೆಲ್ಲಬೇಕು, ಜೀವನದಲ್ಲೇ ಗೆಲ್ಲಬೇಕು, ಗೆಲ್ತಾನೆ ಅವನು, ಖಂಡಿತ ಗೆಲ್ತಾನೆ. ಅವನಿಗೆ ಆ ಹುಮ್ಮಸ್ಸು, ಆ ಧೈರ್ಯ, ಛಲ ತುಂಬ ಚೆನ್ನಾಗಿದೆ. ನನ್ನ ಮೂರು ಗಂಡು ಮಕ್ಕಳಲ್ಲಿ ನನ್ನ ಹಠ, ನನ್ನ ಧೈರ್ಯ, ನನ್ನ ಕಡೆ ಮಗ ವಲ್ಲಭನಿಗೆ ಮಾತ್ರ ಇರೋದು ಅಂತಾರೆ ನಂದನ್. ಅದನ್ನೆಲ್ಲ ವಲ್ಲಭ ಡೋರ್ ಹತ್ರ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ವಲ್ಲಭನ ನೋಡಿದಾಗ ನನಗೆ ನಾನೇ ಕಾಣಿಸ್ತೀನಿ, ನನ್ನ ವಯಸ್ಸಲ್ಲಿ ನನಗೆ ಬೆನ್ನ ಹಿಂದೆ ಯಾರೂ ಇರಲಿಲ್ಲ ಗಿರಿಜಾ, ಆದರೆ ವಲ್ಲಭಂಗೆ ನಾನಿದ್ದೀನಿ. ಅವನು ಚೆನ್ನಾಗಿರಬೇಕು, ನನಗಿಂತ ಎತ್ತರಕ್ಕೆ ಬೆಳಿಬೇಕು ಅವನು. ಅದಕ್ಕೆ ಏನು ಮಾಡೋ ಕೆಲಸದಲ್ಲಿ ಸಣ್ಣ ಸಣ್ಣ ತಪ್ಪನ್ನು ಹುಡುಕಿ ತಿದ್ದಿ ಅವನ್ನ ಪರಿಪೂರ್ಣ ವ್ಯಕ್ತಿಯನ್ನಾಗಿ ಮಾಡೋಕ್ಕೆ ನೋಡ್ತಾ ಇದ್ದೀನಿ ಅಂತಾರೆ ನಂದನ್. ಆಗ ವಲ್ಲಭ ಖುಷಿಯಿಂದ ಅಳ್ತಾ ಅಲ್ಲಿಂದ ಹೋಗ್ತಾನೆ. ತಗೋ ಸ್ವೀಟನ್ನು ತಿನ್ನು, ಮುಂದಿನ ಸಲ ಅವನು ಈ ಥರದಲ್ಲೆಲ್ಲ ಏನಾದರೂ ಗೆದ್ದರೆ ನಾನೇ ನಿನಗೆ ಸ್ವೀಟ್ ಕೊಡಿಸ್ತೀನಿ, ಆದರೆ ಇದು ಗುಟ್ಟಾಗಿರಬೇಕು, ನಾವಿಬ್ಬರೇ ಸಂಭ್ರಮಿಸೋಣ ಅಂತಾರೆ ನಂದನ್. ಈಚೆ ಸೂರ್ಯಕಾಂತ್ ಸಿಟ್ಟಿಂದ ಎದ್ದು ನಿಂತ್ಕೋತಾರೆ. ಆಗ ಅವಳು ಚಿಕ್ಕಮ್ಮ, ಹಾ ಬಾವ ಎದ್ದು ನಿಂತ್ಕೊಂಡ್ರು ಅಮ್ಮಗೆ ಮಂಗಳಾರತಿ ಆಗೋದು ಕನ್ಫರ್ಮ್ ಅಂತ ಯೋಚನೆ ಮಾಡ್ತಾಳೆ. ಬೇಕಿದ್ರೆ ಎರಡೇಟು ಹೊಡೆದು ಬಿಡಿ ಅಪ್ಪ, ಆದರೆ ಈ ಥರ ಸೈಲೆಂಟ್ ಆಗಿರಬೇಡಿ ಅಂತಾಳೆ ಅಮೂಲ್ಯ. ಮಗಳೇ, ನನಗಿನ್ನೂ ಹೆಚ್ಚಾಗಿ ಅವಮಾನ ಆಗಿರೋದು ನಿನಗಲ್ವಾ, ನಿನ್ಗೆ ಅವಮಾನ ಆಗಿದೆ ಅಂತ ನನಗೆ ನೋವಾಗಿದೆ ಹೊರತು ನೀನು ಸೋತೆ ಅಂತ ಅಲ್ಲಮ್ಮ ಅಂತಾರೆ ಸೂರ್ಯಕಾಂತ್. ಆದರೂ ಸಾರಿ ಅಪ್ಪ ಅಂತಾಳೆ ಅಮೂಲ್ಯ. ಹೋಗಲಿ ಬಿಡು ಮಗಳೇ, ಇದೇನು ಇಲೆಕ್ಷ ಎಮ್ ಎಲ್ ಎ ಇಲೆಕ್ಷನ್ನ ಪಿ ಎಮ್ ಇಲೆಕ್ಷನ್ನ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ, ಮೊದಲು ಇದನ್ನು ನಿನ್ನ ತಲೆಯಿಂದ ತೆಗೆದುಹಾಕು ಅಂತಾರೆ ಸೂರ್ಯಕಾಂತ್. ಅವಳು ನೀನು ಚೆನ್ನಾಗಿ ಓದಿ ರ್ಯಾಂಕ್ ಬರ್ತೀಯಲ್ಲ, ಅದು ನಿಜವಾದ ಗೆಲುವು ಅಂತಾರೆ ಅಮ್ಮ. ಆದರೂ ನನಗೆ ಈ ಸೋಲನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲಪ್ಪ, ನೋಡ್ತಾ ಇರಿ ಈ ಸರ್ತಿ ರ್ಯಾಂಕ್ ಬಂದೇ ಬರ್ತೀನಿ, ಆಗ ನೀವು ಡೋಲ್ ಕುಣಿತ ಹುಲಿ ಕುಣಿತ ಎಲ್ಲನೂ ಕರೆಸಿ ಆವಾಗ ನಾನೇ ಡ್ಯಾನ್ಸ್ ಮಾಡ್ತೀನಿ, ಆ ಖುಷಿನ ಇನ್ನೂ ಜಾಸ್ತಿ ಮಾಡ್ತೀನಪ್ಪ ಅಂತಾಳೆ ಅಮೂಲ್ಯ. ನಿನ್ನ ಸೋಲಿಗೆ ಸೋಲು ನನಗೆ ಅವಮಾನ ಅಲ್ಲ ಮಗಳೇ, ಸೋತ್ರೇನೆ ಗೆಲುವಿನ ರುಚಿ ಗೊತ್ತಾಗೋದು, ನೀನು ಗೆದ್ದೇ ಗೆಲ್ತೀಯ, ತಲೆ ಕೆಡಿಸ್ಕೋಬೇಡ ಅಂತಾರೆ ಸೂರ್ಯಕಾಂತ್. ಆಗ ಅಮೂಲ್ಯ ಅಪ್ಪನ ತಪ್ಕೋತಾಳೆ. ಅಪ್ಪನ ತಲೆ ಮೇಲೆ ಹತ್ತಿ ಕೂತಿರೋ ಈ ಅಮ್ಮನ ಹೇಗಾದರೂ ಮಾಡಿ ಪಾತಾಳಕ್ಕೆ ಇಳಿಸ್ತೀನಿ ಅಂತ ಚಿಕ್ಕಮ್ಮ ಯೋಚನೆ ಮಾಡ್ತಾರೆ. ಈಚೆ ಅಡುಗೆ ಮನೇಲಿ ಗಿರಿಜಾ ಅಡುಗೆ ಮಾಡುವಾಗ ಮೀನನ ಹತ್ರ ಬದನೆಕಾಯಿ ಹೆಚ್ಚಿದ ತಕ್ಷಣ ನೀರಿಗೆ ಹಾಕಿಬಿಡು, ಇಲ್ಲಾಂದರೆ ಕಪ್ಪಾಗುತ್ತೆ, ಅಡುಗೆ ಚೆನ್ನಾಗಿ ಬರಲ್ಲ ಅಂತಾರೆ ಗಿರಿಜಾ. ನಾನು ಬದನೆಕಾಯಿ ಪಲ್ಯ ಸೂಪರಾಗಿ ಮಾಡ್ತೀನಿ ಅತ್ತೆ ಗೊತ್ತಾ ಅಂತಾಳೆ ಮೀನಾ. ನಿಮ್ಮ ಮಾವಂಗೆ ಬದನೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ ಅಂತಾರೆ ಗಿರಿಜಾ. ಹೌದಾ, ಮತ್ತು ಇನ್ಯಾರಿಗೆ ಏನೇನು ಇಷ್ಟ ಅಂತಾಳೆ ಮೀನಾ. ನಾನು ಮಾಡೋ ಅಡುಗೆ ಅಂದರೆ ಎಲ್ರಿಗೂ ಇಷ್ಟ, ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ ಅಂತಾರೆ ಗಿರಿಜಾ. ಆಗ ರಕ್ಷಾ ಬಂದು, ಏನು ಅತ್ತೆ ಸೊಸೆ ಇಬ್ಬರು ಹರಟೆ ಹೊಡ್ಕೊಂಡು ಅಡುಗೆ ಮಾಡಿದ ಹಾಗಿದೆ ಅಂತಾಳೆ. ಹ್ಞೂ, ಇವಾಗ ನೀನು ಹರಟೆ ಹೊಡೆಯೋಕ್ಕೆ ಶುರು ಮಾಡು, ನಾನು ಅತ್ತೆ ಅಡುಗೆ ಮಾಡ್ತೀವಿ. ಅತ್ತೆ ಇವತ್ತು ಬದನೆಕಾಯಿ ಪಲ್ಯ ನಾನೇ ಮಾಡಲಾ ಅಂತಾಳೆ ಮೀನಾ. ಬೇಡಮ್ಮ ಅಂತಾರೆ ಗಿರಿಜಾ. ಯಾಕತ್ತೆ ಅಂತಾಳೆ ಮೀನಾ. ವಲ್ಲಭಣ್ಣನ ವಿಷಯದಲ್ಲಿ ನಿಮ್ಮ ಪ್ಲ್ಯಾನ್ ವರ್ಕ್ ಆಯಿತು ಅಂತ ಈ ವಿಷಯದಲ್ಲಿ ವರ್ಕ್ ಆಗಲ್ಲ ಅತ್ತಿಗೆ ಅಂತಾಳೆ ರಕ್ಷಾ. ಹೌದು ಮೀನಾ, ಅವರು ನನ್ನ ಕೈ ಅಡುಗೆ ಬಿಟ್ಟು ಬೇರೆಯವ್ರ ಕೈ ಅಡುಗೆ ಇಷ್ಟಪಡಲ್ಲ ಅಂತಾರೆ ಗಿರಿಜಾ. ಏನತ್ತೆ ನೀವು ಒಳ್ಳೆ ಅಡುಗೆ ಮಾಡಿ ಮಾವನ ಮನ್ಸು ಗೆಲ್ಲೋಣ ಅಂದರೆ ಅದಕ್ಕೆ ಅವಕಾಶನೇ ಮಾಡಿಕೊಡ್ತಿಲ್ವಾ ನೀವು? ಒಳ್ಳೆ ಅಡುಗೆಯಿಂದ ಹಾಳಾಗಿರೋ ಮನಸ್ಸು ಸರಿ ಹೋಗುತ್ತಂತೆ. ಮಾವನ ಮನಸ್ಸು ಎರಡು ದಿನದಿಂದ ಸರಿ ಇಲ್ಲ, ನಾನು ರುಚಿಯಾಗಿ ಅಡುಗೆ ಮಾಡಿ ಅವ್ರ ಮನಸ್ಸನ್ನು ಸರಿ ಮಾಡ್ತೀನಿ ಅಂತಾಳೆ ಮೀನಾ. ಬೇಡ ಮೀನಾ ಅಂತಾರೆ ಗಿರಿಜಾ. ಬೆಳಿಗ್ಗೆ ಮಾವ ಕಾಫಿ ಫಸ್ಟ್ ಕ್ಲಾಸ್ ಅನ್ನಲಿಲ್ವಾ, ಈಗಲೂ ಅಷ್ಟೇ ನಾನು ಮಾಡೋ ಪಲ್ಯನ ತಿಂದು ನೀನು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯಾ ಅಂತ ಗೊತ್ತಿದ್ದಿದ್ರೆ ನಾನು ನಿಮ್ಮ ಮನೆಗೆ ಬಂದು ಹೆಣ್ಣು ಕೇಳ್ತಿದ್ನಮ್ಮ ಅಂತ ಹೇಳ್ತಾರೆ. ನೋಡ್ತೀರಿ ಅಷ್ಟೆಲ್ಲ ಯಾಕೆ ಅಡುಗೆ ಚೆನ್ನಾಗಿದ್ದರೆ ತಿಂದೆ ತಿನ್ ಏನು ಮಾಡ್ತಾರೆ ಅಂತ ಮೀನಾ ಅತ್ತೆನ ಆಚೆ ಕಳಿಸಿ ಅಡುಗೆ ಮಾಡ್ತಾಳೆ. ನಂತರ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಮೀನಾ ನನ್ನ ಮಾತು ಕೇಳಿ ಅಂತಾರೆ ಗಿರಿಜಾ. ಅಮ್ಮ ಯಾಕೆ ಹೀಗೆ ಬೇಡ್ಕೋತಿದ್ದಾರೆ ಅಂತಾನೆ ಕೇಶವ್. ಸರ್ಪ್ರೈಸ್ ಅಂತಾಳೆ ಮೀನಾ. ನಂದನ್ ಬಂದು ಊಟಕ್ಕೆ ಕೂರ್ತಾರೆ. ಗಿರಿಜಾ ಅವ್ರು ತಿನ್ನೋದನ್ನೇ ನೋಡ್ತಾ ಇರ್ತಾಳೆ. ಪಲ್ಯ ಸೂಪರಾಗಿದೆ ಅಂತಾನೆ ಸುಂದ್ರ. ಹೌದು ಮಾವ ಅಂತಾನೆ ವಲ್ಲಭ. ಗಿರಿಜಾ ಇದು ನೀನು ಮಾಡಿದ್ದ ಅಂತಾರೆ ನಂದನ್. ಆಗ ರಕ್ಷಾ ಜೋರಾಗಿ ಕೆಮ್ಮಿಸ್ತಾಳೆ. ಮೆತ್ತಗೆ ನೀರು ಕುಡಿ ಅಂತಾನೆ ಅಣ್ಣ. ಹೌದು ರೀ ನಾನೇ ಮಾಡಿದ್ದು ಅಂತಾರೆ ಗಿರಿಜಾ. ಆದರೆ ಇದು ನಿನ್ನ ಕೈ ರುಚಿ ಥರ ಇಲ್ವಲ್ಲ ಅಂತಾರೆ ನಂದನ್. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಬಿಡಿ, ಬೇರೆ ಏನಾದರೂ ಬಿಡಿಸ್ತೀನಿ ಅಂತಾರೆ ಗಿರಿಜಾ. ಯಾಕೆ ಸಖತ್ತಾಗಿದೆ, ಸೂಪರ್ ಟೇಸ್ಟ್ ಅಂತಾರೆ ಸುಂದ್ರ. ಅಲ್ವಾ ಚಿಕ್ಕಪ್ಪ, ಮತ್ತೆ ಯಾಕೆ ಸುಳ್ಳು ಹೇಳ್ತಿದ್ದೀರಾ ಅತ್ತೆ, ನನ್ನ ಪ್ರತಿಭೆನ ತುಳಿತಿದ್ದೀರಾ ಮಾವ, ಅಡುಗೆ ನಾನೇ ಮಾಡಿದ್ದು ಅಂತಾಳೆ ಮೀನಾ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಆಗ ನಂದನ್ ನಿಂತ್ಕೊಂಡು ಚೂರು ಚೆನ್ನಾಗಿಲ್ಲ ಗಿರಿಜಾ, ಯಾರು ಇವಳಿಗೆ ಅಡುಗೆ ಮಾಡೋಕೆ ಹೇಳಿದ್ದು ಅಂತಾರೆ. ಯಾರೂ ಹೇಳಿಲ್ಲ ಮಾವ, ನಾನೇ ಮಾಡಿದ್ದು ಅಂತಾಳೆ ಮೀನಾ. ಗಿರಿಜಾ ನಿನಗೆ ಒಂದು ಹೊತ್ತು ಅಡುಗೆ ಮಾಡೋದು ಕಷ್ಟ ಆಗ್ತಿದೆಯಾ? ಕಷ್ಟ ಆದರೆ ಹೇಳು, ನಾನೇ ನನ್ನ ಅಡುಗೆನ ಮಾಡ್ಕೋತೀನಿ ಅಂತಾರೆ ನಂದನ್. ಇದರಲ್ಲಿ ಅತ್ತದೇನು ತಪ್ಪಿಲ್ಲ, ಅವ್ರು ಬೇಡ ಬೇಡ ಅಂದರು ನಾನೇ ಹಠ ಮಾಡಿ ಮಾಡ್ತೀನಿ ಅಂದೆ ಅಂತಾಳೆ ಮೀನಾ. ನೋಡು ಗಿರಿಜಾ, ಯಾರ್ಯಾರು ಎಲ್ಲಿರಬೇಕು ಅಲ್ಲಿದ್ದರೆ ಸರಿ, ಇವನ ಜೊತೆ ಬಂದಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ಅವಳಿಗೆ ಈ ಮನೇಲಿ ಜಾಗ ಸಿಕ್ಕಿದೆ. ಮತ್ತು ಇದೇ ತರಹ ಅಧಿಕ ಪ್ರಸಂಗ ಮಾಡಿದರೆ ಅದು ಇರೋದಿಲ್ಲ, ಹೇಳಿಬಿಡು ಅಂತ ನಂದನ್ ಹೋಗ್ತಾರೆ. ಹೇಳ್ದೆ ಬೇಡ ಬೇಡ ಅಂದರೂ ನನ್ನ ಮಾತೇ ಕೇಳಲಿಲ್ಲ.
ಈಗ ನೋಡು ಅವ್ರು ಊಟನೂ ಮಾಡದೆ ಹೊರಟೋದ್ರು ಅಂತ ಗಿರಿಜನು ಅಲ್ಲಿಂದ ಹೋಗ್ತಾರೆ. ಆಗ ವಲ್ಲಭ, ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡಿ ಅತ್ತಿಗೆ, ಊಟ ಚೆನ್ನಾಗಿದೆ, ಮಾವ ಬಡಿಸಿ ಅಂತಾನೆ ವಲ್ಲಭ. ನಂತರ ಎಲ್ಲರೂ ನಂಗೆ ಹಾಕಿ ನಂಗೆ ಹಾಕಿ ಅಂತ ಖುಷಿಯಿಂದ ತಿಂತಾರೆ. ಎಲ್ಲರೂ ಚೆನ್ನಾಗಿದೆ ಅಂತಾರೆ. ಮೀನಾ ಖುಷಿಯಿಂದ ಅವರನ್ನೆಲ್ಲ ನೋಡ್ತಾಳೆ. ಬಾವ ಅಡುಗೆ ಹೇಗಿತ್ತು ಅಂತಾಳೆ ಮೀನಾ. ಚೆನ್ನಾಗಿತ್ತು ಬೆಂಡೆಕಾಯಿ ಪಲ್ಯ ಅಂತಾನೆ ಮಾಧವ್. ನಾನು ಮಾಡಿದ್ದು ಬೆಂಡೆಕಾಯಿ ಪಲ್ಯ ಅಲ್ಲ ಬಾವ, ಬದನೆಕಾಯಿ ಪಲ್ಯ ಅಂತಾಳೆ ಮೀನಾ. ಅತ್ತಿಗೆ ಸೂಪರ್ ಊಟ ಅಂತ ವಲ್ಲಭ ಕೈ ಒರೆಸೋಕೆ ನೋಡಿದಾಗ ತನ್ನ ಸೆರಗನ್ನು ಕೊಡ್ತಾಳೆ ಮೀನಾ. ಇಷ್ಟು ದಿನ ಮದರ್ ಇಂಡಿಯಾ ನನ್ನ ಕೈ ತು ಮುಖ ಒರೆಸೋಕೆ ಅವ್ರು ಸೆರಗು ಕೊಡ್ತಿದ್ರು, ನಾವು I have two mothers India, thank you ಅಂತ ವಲ್ಲಭ ಹೋಗ್ತಾನೆ. ಆಗ ಕೇಶವ ಬಂದು ತುತ್ತು ತಿಂದಿದ್ದಾಯಿತು ಮುತ್ತು ಕೊಡು ಅಂತಾನೆ. ಯಾರಾದರೂ ನೋಡಿದರೆ ಕಷ್ಟ ಅಂತಾಳೆ ಮೀನಾ. ನೋಡಲಿ ಬಿಡು ಅಂತ ಕೇಶವ ಅವಳ ಮುಖನ ಹಿಡ್ಕೊಂಡು ನೋಡುವಾಗ ಸುಂದ್ರ ಬಂದು ಮ್ಯಾವ್ ಅಂತಾನೆ. ಕೇಶವ ಕೈ ಬಿಡ್ತಾನೆ. ಏನು ಮಾಡ್ತಿದ್ಯಾ ಕೇಶವ ಅಂತಾರೆ ಸುಂದ್ರ. ಕಣ್ಣಲ್ಲಿ ಕಸ ಬಿದ್ದಿತ್ತು ಅಂತ ಊದ್ತಾ ಇದ್ದೆ ಅಂತ ಕೇಶವ ಅಲ್ಲಿಂದ ಓಡಿ ಹೋಗ್ತಾನೆ. ಈಚೆ ಗಿರಿಜಾ, ಮೀನಾ ಬೇಡ ಬೇಡ ಅಂದರೂ ಅಡುಗೆ ಮಾಡಿದೆ ನೋಡ್ದಲ್ಲ ಮನೆಯಲ್ಲಿ ಎಷ್ಟು ದೊಡ್ಡ ರಾದ್ಧಾಂತ ನಡೀತು ಅಂತ, ನಾಳೆಯಿಂದ ನೀನು ಅಡುಗೆ ಮಾಡಬೇಡಮ್ಮ, ನಾನೇ ಮಾಡ್ತೀನಿ ಅಂತಾರೆ. ಅತ್ತೆ ಇನ್ಮೇಲೆ ದಿನ ನಾನೇ ಅಡುಗೆ ಮಾಡ್ತೀನಿ ಅಂತಾಳೆ ಮೀನಾ. ಹಾಗೆಲ್ಲ ಮಾಡಿದರೆ ನೀನು ಬೈಸ್ಕೋತೀಯ ಅಷ್ಟೇ ಅಂತಾರೆ ಗಿರಿಜಾ. ಮಾವ ಬೈದರು ಅಂತ ಅಡುಗೆ ಮಾಡೋದು ಬಿಟ್ಟರೆ ಮಾವನ ಮನಸ್ಸು ಹೇಗತ್ತೆ ಗೆಲ್ಲೋದು? ನಮ್ಮಮ್ಮ ಹೇಳ್ತಿದ್ರು ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕಿದರೆ ಗಂಡಸ್ರ ಮನಸ್ಸು ಕರಗುತ್ತಂತೆ ಅಂತಾಳೆ ಮೀನಾ. ಅದನ್ನೆಲ್ಲ ಮಾಡೋಕ್ಕೆ ಮುಂದೆ ಟೈಮ್ ಇದೆ, ಅಡುಗೆ ಮಾಡೋದು ಬೇಡ ಅಂತಾರೆ ಗಿರಿಜಾ. ಮಾಡ್ತೀನಿ ಅಂತಾಳೆ ಮೀನಾ. ನನ್ನ ಮಾತಿಗೆ ಬೆಲೆ ಕೊಡಲ್ಲ ಅಲ್ವಾ ನೀನು ಅಂತಾರೆ ಗಿರಿಜಾ. ಕೊಡ್ತೀನಿ ಅಂತಾಳೆ ಮೀನಾ. ಮತ್ತ್ಯಾಕೆ ಗೋಳು ಹೊಯ್ಕೋತಿದ್ಯಾ ಅಂತಾರೆ ಗಿರಿಜಾ. ನಂತರ ಇಬ್ಬರು ಪಾತ್ರೆ ಒರೆಸಿ ಇಡುವಾಗ ಕೇಶವ ಹಾಲ್ನಲ್ಲಿ ಕೂತ್ಕೊಂಡು ಬುಕ್ ನೋಡ್ತಾ ಮೀನನ್ನು ಕಿಶ್ ಕಿಶ್ ಅಂತ ಕರಿತಾನೆ. ಇತ್ತೀಚೆಗೆ ಹಲ್ಲಿ ಕಾಟ ಹೆಚ್ಚಾಯಿತು ಮೀನಾ, ನವಿಲ್ಗರಿ ತಂದಿಟ್ಟರೆ ಕಡಿಮೆ ಆಗುತ್ತಂತೆ ಅಂತಾರೆ ಗಿರಿಜಾ. ಮತ್ತೆ ಕೇಶವ ಶ್ ಶ್ ಅಂತಾನೆ. ಆಗ ಮೀನಾ ಕೇಶವನ ನೋಡ್ತಾಳೆ. ಮಾವಂಗೆ ಕುಡಿಯೋಕೆ ನೀರು ಕೊಟ್ಟು ಬರ್ತೀನಿ ಅಂತ ಗಿರಿಜಾ ಹೋದಾಗ ಕೇಶವ ಬಂದು ಅವಳನ್ನೇ ನೋಡ್ತಾನೆ. ಏನು ನನಗೆ ಕೆಲಸ ಇದೆ ಹೋಗು ಅಂತಾಳೆ ಮೀನಾ. ಬದನೆಕಾಯಿ ಪಲ್ಯ ತುಂಬ ಚೆನ್ನಾಗಿತ್ತು ಅಂತಾನೆ ಕೇಶವ. ಮಾವನ ಮುಂದೆ ಹೇಳೋಕೆ ಏನಾಗಿತ್ತು ನಿನಗೆ ಅಂತಾಳೆ ಮೀನಾ. ಹೇಳೋದಿಕ್ಕೂ ಕೇಳೋದಿಕ್ಕೂ ಅದು ಸಮಯ ಆಗಿರಲಿಲ್ಲ ಅಂತಾನೆ ಕೇಶವ. ಹೌದೌದು ಅಂತಾಳೆ ಮೀನಾ. ಆಗ ಕೇಶವ ಅವಳ ಮುಂಗುರುಳನ್ನ ಹಿಂದೆ ಮಾಡಿ ಕೆನ್ನೆನ ಹಿಡ್ಕೊಂಡು ನಿಂತಿರುವಾಗ ಗಿರಿಜಾ ಬಂದು ಹ್ಞೂ ಅಂತ ತಿರುಗಿ ನಿಂತ್ಕೋತಾರೆ. ಆಗ ಕೇಶವ, ಮೀನಾ ಎರಡು ಮೂರು ಬಿಳಿ ಕೂದಲು ಬಂದಿದೆ ಕಣೆ, ನಾಳೆ ಅಂಗಡಿಯಿಂದ ಸೀಗೆಕಾಯಿ ಪುಡಿ ತರ್ತೀನಿ ಹಚ್ಕೊ ಅಂತ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಆಗ ಗಿರಿಜಾ ಬಂದು, ಮೀನಾ ನಾನು ಪಾತ್ರೆನ ಒರೆಸ್ಕೋತೀನಿ, ನಿನಗೇನಾದರೂ ಕೆಲಸ ಇದ್ದರೆ ಹೋಗ್ಬೋದು ಅಂತ ನಗ್ತಾರೆ. ಪರವಾಗಿಲ್ಲ ಅತ್ತೆ, ನಾನು ಇಲ್ಲೇ ಇರ್ತೀನಿ ಅಂತಾಳೆ ಮೀನಾ. ನಂತರ ಗಿರಿಜಾ ಹತ್ರ ಸುಂದ್ರ, ಅಕ್ಕ ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತ ಬರ್ತಾನೆ. ಏನು ಸುಂದ್ರ ಅಂತಾರೆ ಗಿರಿಜಾ. ಕೇಶವಂದು ಮದುವೆ ಆಯಿತು, ಅವ್ನು ಸಂಸಾರ ಮಾಡೋಕ್ಕೆ ಸಪ್ರೇಟ್ ರೂಮ್ ಬೇಕಾಗುತ್ತೆ, ಅದಕ್ಕೆ ನಮ್ಮ ರೂಮನ್ನು ಅವರಿಗೆ ಬಿಟ್ಕೊಡ್ಬೇಕು ಅಂತಿದ್ದೀನಿ, ನೀನು ಆ ವಿಚಾರನ ಭಾವನ ಹತ್ರ ಹೋಗಿ ಹೇಳಬೇಕು ಅಂತಾನೆ ಸುಂದ್ರ. ಅಯ್ಯಯ್ಯೋ, ಇಂಥ ವಿಷಯನ ನಾನು ಅವ್ರ ಹತ್ರ ಮಾತಾಡಲ್ಲ ಅಂತಾರೆ ಗಿರಿಜಾ. ನಾನೇ ಮಾತಾಡ್ತೀನಿ, ನೀನು ಸುಮ್ಮನೆ ಬಾ ಅಂತ ಹೇಳುವಾಗ ನಂದನ್ ಎದುರುಗಡೆ ನಿಂತಿರ್ತಾರೆ. ಬಾವ ಅದು ಅಂತಾನೆ ಸುಂದ್ರ. ಇದೆಲ್ಲ ಮಾತಾಡೋಕ್ಕೆ ಬರಬೇಡಯ್ಯ ನನ್ನ ಹತ್ರ, ಕೇಶವನ ಮದುವೆ ನಾನಿನ್ನೂ ಒಪ್ಕೊಂಡಿಲ್ಲ, ಒಪ್ಕೊಳ್ಳೋದು ಇಲ್ಲ ಅಂತಾರೆ ನಂದನ್. ಅದು ಹಾಗಲ್ಲ ರೀ, ಆ ಹುಡುಗಿ ಬಗ್ಗೆನೂ ಯೋಚನೆ ಮಾಡಬೇಕಲ್ವಾ, ಒಂದು ರೂಮ್ ಇಲ್ಲ ಅಂತ ಅಂದರೆ ಹೆಣ್ಮಕ್ಳಿಗೆ ತುಂಬ ಕಷ್ಟ ಆಗುತ್ತೆ ಅಂತಾರೆ ಗಿರಿಜಾ. ಆಗ ನಂದನ್ ಮಾಧವನ ಕರೆದು, ಅದು ನೀನು ವಲ್ಲಭ ಸುಂದರ ಇನ್ಮೇಲೆ ಹಾಲ್ನಲ್ಲಿ ಮಲ್ಕೊಳ್ಳಿ, ನಿಮ್ಮ ರೂಮಲ್ಲಿ ಕೇಶವ ಮತ್ತು ಅವಳು ಮಲ್ಕೊಳ್ಳಿ ಅಂತಾರೆ. ಆಯ್ತಪ್ಪ ಅಂತಾನೆ ಮಾಧವ. ಹೋಗ್ತಾನೆ. ಗಿರಿಜಾ ಮಾಧವನ ನೋಡಿದರೆ ನನಗೆ ಅಯ್ಯೋ ಅನಿಸುತ್ತೆ. ಈ ಕತ್ತೆ ಬಡವ ಮಾಡಿದ ಕೆಲಸದಿಂದ ಎಷ್ಟು ಮುಜುಗರ ಮಾಧವನ ಮೇಲೆ ಏನು ಪರಿಣಾಮ ಬೀರುತ್ತೋ ಅಂತ ಯೋಚನೆ ಆಗಿದೆ ಅಂತಾರೆ ನಂದನ್. ಹಾಗೆಲ್ಲ ಏನೂ ಇಲ್ಲ ರೀ, ನಮ್ಮ ಮಾಧವಂಗೂ ಆದಷ್ಟು ಬೇಗ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡೋಣ, ಆಗ ಎಲ್ಲ ಸರಿ ಹೋಗುತ್ತಲ್ವಾ ಅಂತಾರೆ ಗಿರಿಜಾ. ನಂತರ ವಲ್ಲಭ ಮತ್ತು ಎಲ್ಲರೂ ಸೇರಿ ಕೇಶವ ಮತ್ತು ಮೀನಾರ ಫಸ್ಟ್ ನೈಟ್ಗೆ ರೂಮನ್ನು ರೆಡಿ ಮಾಡಿ ಹೂವನ್ನೆಲ್ಲ ಹಾಕಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.